ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಆಗಲ್ಲಿ ಫೋನ್ ಕಟ್ ಮಾಡಿರಲ್ಲ, ಹಲೋ ಹಲೋ ಅಂದ್ರೆ.
ಸರ್, ಇದು JHON DEERE ಗಾಡಿ?
ಹ್ಞೂ ರೀ, ಹಾಂ, ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಹನ್ನೊಂದು ರೀ.
ಓನರ್ ಎಷ್ಟಾಗಿದ್ದಾರೆ?
ನಾವು ತರ್ಡ್ ಅದೀವಿ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ರೀ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಇಲ್ಲ, ಡಾಕ್ಯುಮೆಂಟ್ಸ್ ಐತೆ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಅದು ಗಾಡಿ ತೊಗೊಳೋರು ಮಾಡ್ಸ್ಕೋಬಿಲ್ಲ ರೀ.
ಲೋನ್ ಐತಾನ ಗಾಡಿ ಮೇಲೆ?
ಏನಿಲ್ಲ ರೀ. ಎಲ್ಲ ಕ್ಲಿಯರ್ ಐತೆ.
ಎಷ್ಟು ಎಚ್ ಪಿ ಗಾಡಿ?
ಐವತ್ತೈದು ರೀ, JHON DEERE.
ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ, ಹಂಗೆ ಅಂದ ರೀ.
Tyre condition?
Remote ಆಗ್ಯಾವ ರೀ ಈಗ. ರಿಮೋಟ್ ಮಾಡ್ಸಿನಿ, ಏನು ಭಾಳ ಹೊಡೆದಿಲ್ಲ ನಾವು.
ಹ್ಞೂ ಹ್ಞೂ
ಮನೆ ಮನೆ ತೆಗೆದ ಕಷ್ಟ ಉಪಯೋಗಿಸಿವಿ.
ಲೊಕೇಶನ್ ಗಾಡಿ ಇರೋದು?
ರಾಮದುರ್ಗ ರೀ.
ರಾಮದುರ್ಗ?
ಹ್ಞೂ ರೀ.
ಅಲ್ಲೇ ಲೋಕಲ?
ಹ್ಞೂ ರೀ, ಲೋಕಲ್ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಅದು ನಲ್ವತ್ತು ಹೇಳ್ತೀವಿ ರೀ.
ಹ್ಞೂ
ನೋಡಿ, ಗಿರಾಕಿ ಬಂದ್ರೆ ನೋಡಿ ಬಿಡುದು ರೀ ಅದ್ರ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಐದು ಎಂಬತ್ತ ತೊಂಬತ್ತು ಬಂದ್ರೆ ಬಿಡುದು ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ರೀ.
ಲೊಕೇಶನ್ ಎಲ್ಲಂದರೆ?
ರಾಮದುರ್ಗ ರೀ, Local.
Ramdurg.
ಹಾಂ ರೀ.
Okay okay thank you.
ಹಾಂ, ನಮಸ್ಕಾರ.